ನಮಸ್ಕಾರ ವೀಕ್ಷಕರೇ, Ganga Aduge Mane YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ rajigeri palya ಮಾಡೋದು ಹೆಂಗಂತ ನೋಡೋಣ ಬರ್ರಿ. rajigeri palya ಮಾಡಕ್ಕೆ ಬೇಕಾಗುವ ಸಾಮಗ್ರಿಗಳು. ಇದು ಒಂದು ಸೀಡು rajigeri palya ತೊಗೊಂಡಿನಿ ನೋಡ್ರಿ. ಈ ಥರ ಇರ್ತೈತಿ ಇದು. ಇದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೋಬೇಕು ಮೊದಲ ತೊಳೆದು. ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಸಾಸ್ವೆ ಜೀರಿಗೆ, ಸ್ವಲ್ಪ ಉಪ್ಪು, ಅಡುಗೆ ಎಣ್ಣೆ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ ರೀ ನಾನು. ನೀವು ಬೇಕಂದ್ರೆ ಹಸಿ ಖಾರನೂ ಹಾಕ್ಕೋಬೋದು. ನಾ ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಂತೀನಿ ನೋಡ್ರಿ. ಈಗ ಇದು rajigeri palya ತೊಗೊಂಡಿವಲ್ರಿ, ಇದನ್ನು ಸಣ್ಣಗೆ ಹೆಚ್ಚಿಟ್ಕೋಬೇಕು ನೋಡ್ರಿ. ಹೆಚ್ಚಿ ತೊಳೆದು ಇಟ್ಕೊಂಡ್ಬಿಡ್ಬೇಕು. ತೊಳೆದು ಒಂದು ಹತ್ತು ಹದಿನೈದು ನಿಮಿಷ ಆಗಿಂದ ಮಾಡ್ಬೇಕ್ರಿ. ಅಂದ್ರೆ ನೀರು ಬಸಿತಾವಲ್ಲ ಅವು, ಅವು ನೀರೆಲ್ಲ ಇಳಿದು ಬಿಡ್ತಾವು. ಅಂದ್ರೆ ಒಗ್ಗರಣೆ ಹಾಕಕ್ಕೆ ಸರಿ ಆಗುತ್ತೆ. ಅವಾಗ ತೊಳೆದು ಅವಾಗ ಮಾಡಬಾರ್ದು ನೋಡ್ರಿ. ಬರೀ ನೀರು ನೀರು ಆಗ್ಬಿಡ್ತೈತೆ ಪಲ್ಯ ಎಲ್ಲ. ಈಗ ಹೆಂಗೆ ಹೆಚ್ಕೋತ ನೋಡೋಣ ಬರ್ರಿ. ಇದರಿಂದ ಅವು ಬೇರಿಗೆ ಇರ್ತಾವಲ್ಲ ತಕ್ಕೋಬೇಕು. ಇದು ಈ ಥರ ದಪ್ಪ ಕಾಣಿರ್ತೈತಿ ಅಂತ ಇರ್ಬೇಕು ನೋಡ್ರಿ, ದಪ್ಪ ಅಂದಿದ್ದು. ಇದನ್ನ ತೆಗೆದೊಗಿಬಾರ್ದು ನೋಡ್ರಿ. ಬರೀ ಎಲೆ ಎಲೆ ಅಷ್ಟ ಹಾಕ್ಬಾರ್ದು, ಇದ್ರಾಗ ಇರ್ತೈತಿ ಎಲ್ಲ ಅಂಶ. ಇವನ್ನ ಸಣ್ಣಾಗಿ ಹೆಚ್ಕೋಬೇಕು ನೋಡ್ರಿ. ಈಗ ಉಳಿದೆಲ್ಲ ಪಲ್ಯನೂ ಈ ಥರ ಹೆಚ್ಚಿಟ್ಕೊಂಡ್ಬಿಡ್ತೀನಿ ರೀ ನಾನು. ಹೆಚ್ಚಿಂದ ಆಮೇಲೆ ತೊಳಿಬೇಕು ಇದನ್ನು. ಎಲ್ಲ ಪಲ್ಯನೂ ಈ ಥರ ಹೆಚ್ಚಿಟ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಇದನ್ನು ತೊಳೆದು ಒಂದು ಇದ್ರಾಗ ಹಾಕಿಡ್ಬೇಕು ರೀ. ಸಾನ್ಗಿ ಒಳಗೆ ನೀರು ಅಂದ್ರೆ ಎಲ್ಲ ನೀರು ಇಳಿದು ಬಿಡ್ತೈತಲ್ಲ, ಪಲ್ಯ ಮಾಡಕ್ಕೆ ಚಲೋ ಆಗುತ್ತೆ ನೋಡ್ರಿ. ಈ ಥರ ಆಗೈತಿ. ಇಷ್ಟು ಸಣ್ಣ ಹೆಚ್ಕೋಬೇಕು ನೋಡ್ರಿ. ಈಗ ಅದ rajigeri palya ತೊಗೊಂಡಿದ್ವಲ್ರಿ, ಒಂದು ಸೀಡ ಇಷ್ಟ ಆಗೈತೆ ನೋಡ್ರಿ. ತೊಳೆದಿಟ್ಟಿನ್ರಿ, ಇಷ್ಟು ತಗೊಂಡಾಗೈತೆ ನೋಡ್ರಿ. ಇದು ಒಂದು ಇಪ್ಪತ್ತು ನಿಮಿಷ ತೊಳೆದಿಡ್ಬೇಕ್ರಿ. ತೊಳೆದಿಟ್ಟು ಆಮೇಲೆ ಪಲ್ಯ ಮಾಡ್ಬೇಕು. ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳಂಬರ್ರಿ. ಈಗ ಮೊದಲ ಗ್ಯಾಸ್ ಹಚ್ಕೊಳ್ಳೋಣ. ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಬುಟ್ಟಿ ಇಟ್ಕೊಳ್ಳೋಣ. ಈಗ ಅಡುಗೆ ಎಣ್ಣೆ ತೊಗೊಂಡಿರ್ತೀವಲ್ರಿ, ಇದಕ್ಕೆ ಹಾಕೊಂಬಿಡೋಣ ಅದನ್ನ ಒಗ್ಗರಣೆ. ಈಗ ಎಣ್ಣೆ ಕಾದೈತೆ ನೋಡ್ರಿ ಇದು. ಈಗ ಸಾಸ್ವೆ ಜೀರಿಗೆ ಹಾಕ್ಕೊಳ್ಳೋಣ ಇದಕ್ಕೆ. ಈಗ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಹುಣ್ಣು ಇದಕ್ಕೆ ಹಾಕೊಂಬಿಡೋಣ. ಇವನ್ನ ಇದ್ರಾಗ ಎಣ್ಣೆಗ ಫ್ರೈ ಮಾಡೋಣ ಒಂದಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರನ್ನು. ಈಗ ಉಪ್ಪು ತೊಗೊಂಡಿದ್ವಿ ಅಲ್ರಿ, ಉಪ್ಪನ್ನ ಹಾಕೊಂಬಿಡೋಣ ಇದಕ್ಕೆ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಇದು ಅಚ್ಚ ಖಾರದ ಪುಡಿ ಹಾಕ್ಕೊಂತೀನಿ ನಾನು ಇವಾಗ. ನೀವು ಬೇಕಂದ್ರೆ ಹಸಿ ಖಾರನೂ ಹಾಕ್ಕೋಬೋದು ರೀ, ಮಿಕ್ಸಿ ಮಾಡ್ಕೊಂಡು ಹಾಕ್ಕೋಬೋದು. ಇದನ್ನು ಇದ್ರಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ ಈರುಳ್ಳ್ಯಾಗ.
ಈಗ ಈ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಇದನ್ನ rajigeri palya ಎಲ್ಲ ತೊಳೆದಿಟ್ಕೊಂಡಿದ್ವಲ್ರಿ, ಇದಕ್ಕೆ ಹಾಕೊಂಬಿಡೋಣ್ರಿ. ಇದನ್ನು ಒಗ್ಗರಣೆಗೆ ಹಾಕೊಂಬಿಡ್ತೀನಿ ನೋಡ್ರಿ ನಾನು ಇವಾಗ. ನೀವು ಉಳ್ಳಾಗಡ್ಡಿ ತಿನ್ಲಾರ್ದವ್ರು ಬೆಳ್ಳುಳ್ಳಿನ ಹಾಕ್ಕೋಬೋದ್ರಿ ಒಗ್ಗರಣೆಗೆ. ಇದನ್ನ ಮಿಕ್ಸ್ ಮಾಡೋಣ್ರಿ ಇದ್ರಾಗ ಎಲ್ಲ ಒಗ್ಗರಣೆಗ ಸಣ್ಣ ಉರಿ ಇಟ್ಟು ಇದನ್ನ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಇದು ನೀರು ಪರ ಹಾಕ್ಬಾರ್ದು ನೋಡ್ರಿ, ಎಣ್ಣೆಗ ಫ್ರೈ ಮಾಡ್ಬೇಕು ಇದನ್ನ. ನೀರಾಗ ಕುದಿಸಿದ್ರೆ ಇದು ಅದ್ರ ಟೇಸ್ಟ್ ಹೋಗ್ಬಿಡ್ತೈತ್ರಿ, ಎಲ್ಲ ಸಪ್ಪ ಸಪ್ಪ ಆಗ್ಬಿಡ್ತೈತಿ ಪಲ್ಯ. ಅದಕ್ಕೆ ಈಗ ಹಸಿದನ್ನ ಈ ಒಗ್ಗರಣೆಯಾಗ ಕುದಿಸ್ಬೇಕು ನೋಡ್ರಿ ಇದನ್ನ. ಅವಾಗ ಅವಾಗ ಒಂದು ಸ್ವಲ್ಪ ಹಿಂಗೆ ಸ್ಪೂನಿಲೆ ತಿರಿಬೇಕು ನೋಡ್ರಿ, ಒಂದು ಪಲ್ಯ ಹೊಳಸಿ ಹಾಕ್ಕೊಂತ ಇರ್ಬೇಕು. ಅಂದ್ರೆ ಅದು ಕೆಳಗೆ ಬೇದಿರ್ತೈತಿ, ಮ್ಯಾಗ ಬಂದಿರಂಗಿಲ್ಲಲ್ಲ, ಅದು ಅಷ್ಟು ಎಲ್ಲ ಕುದಿತೈತಿ ಪಲ್ಯ. ಅಂದ್ರೆ ನೀರು ನೀರು ಬಿಡ್ತೈತ್ರಿ ಇದು. ನೀರಾಗ ತೊಳೆದಿರ್ತೀವಲ್ಲ, ನೀರು ಇರ್ತೈತಿ ನೋಡ್ರಿ ಪಲ್ಯ ಇದು. ಈಗ ಕುದಿಯಾಕ ಬಿಡೋಣ್ರಿ ಇದನ್ನು. rajigeri palya ರೆಡಿ ಆಯ್ತು ನೋಡ್ರಿ. ಈಗ ನೀವು ಚಪಾತಿ ಒಳಗೆ ರೊಟ್ಟ್ಯಾಗ ಹಾಕ್ಕೋಬೋದ್ರಿ, ಅನ್ನದಾಗ ಹಾಕ್ಕೊಂಡು ತಿನ್ಬೋದು. ಹಿಂಗಾಗೈತೆ ನೋಡ್ರಿ ಪಲ್ಯ, ಮಸ್ತ್ ಆಗೈತೆ ನೋಡ್ರಿ. ಈಗ ಈ ಥರ rajigeri palya ಮಾಡೋದು ನೋಡಿದ್ರಲ್ಲ, ನೀವು ಒಂದ್ಸಲ ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.